ಪರಮಾತ್ಮ, ನನ್ನೊಡನೆ ಯುದ್ಧ ಮಾಡಲು ಸಿದ್ಧರಾಗಿರುವ ಕ್ಷತ್ರಿಯ ಯೋಧರು, ಯುದ್ಧ ಮಾಡಲು ಸಿದ್ಧರಾಗಿರುವ ಕ್ಷತ್ರಿಯ ಯೋಧರನ್ನು ನನಗೊಂದು ಸಾರಿ ತೋರಿಸು ದೇವ.
ನಿನ್ನ ಇಚ್ಛೆ ಪಾರ್ಥ. ವಿಜಯ ವಿಜಯ ಜವದಳ್ ವೀಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ ವಿಜಯ. ವಿಜಯ ವಿಜಯ ಜವದಳ್ ವೀಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ ವಿಜಯ. ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕೃಪಾಳು ಭಯಂಕರ. ಮಹಾಭೀಕರ ಜಯ ಧ್ವನಿ ಪರ ಸಹಸ್ರ ಕೃಪಾಳು ಭಯಂಕರ. ಮಹಾರಥಿಕ ಬಹು ಪದಾದಿ ಪರಿರುತ, ಮಹಾರಥಿಕ ಬಹು ಪದಾದಿ ಪರಿರುತ, ಮಹಾಗ್ಲೋರಿ ಭಟ ಸಮಕ್ರಾಂತ ವಿಜಯ ವಿಜಯ. ಜವದ ವೀಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ ವಿಜಯ. ಐತ ನಿವಹಯುತ ತುರುಗ ಗಜ ಸಹಿತ ವಿಭವ ಮುದಿತ. ಅಹಿತ ನಿವಹಯುತ ತುರುಗ ಗಜ ಸಹಿತ ವಿಭವ ಮುದಿತ. ತುಹಿನ ರೋಚಿ ಕುಲ ಮಹೋನ್ವಿ ನಿಖಿಲ, ತುಹಿನ ರೋಚಿ ಕುಲ ಮಹೋನ್ವಿ ನಿಖಿಲ, ಕೃಪ ಭರಿತ ಕುರು ವಿಷಯ ಪರಿಕಲಿತ. ಕೃಪ ಭರಿತ ಕುರು ವಿಷಯ ಪರಿಕಲಿತ, ಕೃಪಾ ಭರಿತ ಕುರು ವಿಷಯ ಪರಿಕಲಿತ, ಸಮಕ್ರಾಂತ ವಿಜಯ ವಿಜಯ. ಜವದಳ್ ವೀಕ್ಷಿಸೈ ಮೆರವಿ ರಣಭುವಿಯ ಪರಿಯ ವಿಜಯ ವಿಜಯ.
Arjuna, ಹತ್ತ ನೋಡು, ಚದುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡ ಮಾರುತದಂತೆ ನಿರ್ಲಿಪ್ತವಾದ ದೊಡ್ಡ ಸಾಗರದಂತೆ ಕಾಣುತ್ತಿದೆ.
ಪರಮಾತ್ಮ,
Arjuna, ಹಿತ್ತ ನೋಡು, ಕೌರವೇಶ್ವರನ ಪ್ರಿಯರಾದ ಕರ್ಣ, ದುಶ್ಯಾಸನ, ಅವರ ಹಿಂದೆ ಸಿಂಧು ರಾಜ shakuni, ಜಯಂದ್ರಥನ ಬಲಗಡೆ ಒಂದೇ ಚತುರಾಸ್ಪರಥದಲ್ಲಿ ಕೌರವೇಶ್ವರನ 98 ಮಂದಿ ಸಹೋದರರು, ಧನುರ್ಧಾರಿಯಾದ ದ್ರೋಣ, ಪೊಲ್ಕಲಾಧಾರಿಯಾದ ಅಶ್ವತ್ಥಾಮ. ಇತ್ತ ನೋಡು, ಕೌರವೇಶ್ವರನ ಸೇನಾಧಿಪತಿಯು ಭೀಷ್ಮನು, ಆತನು ನಿಮ್ಮ ಪಿತಾಮಹನು. ಯುದ್ಧವನ್ನು ಪ್ರಾರಂಭಿಸುವ ಮೊದಲು ಆ ಮಹಾಪುರುಷನಿಗೆ ಒಂದು ಸಾರಿ ವಂದಿಸು.
ಕುರುಪಿತಾಮಹ ಭೀಷ್ಮರಿಗೆ ಇದು Arjuna ನ ಪ್ರಣಾಮವನ್ನು ಸ್ವೀಕರಿಸಿತಾತ. ಪರಮಾತ್ಮ, ಈಗ ನನ್ನ ಮನಸ್ಸಿನಲ್ಲಿ ಹುಟ್ಟುತ್ತಿರುವ ಭಾವನೆಗಳನ್ನು ನಿನಗೆ ತಿಳಿಸಬಲ್ಲೆನಾದರೆ ಇದೇನು Arjuna ನ ಪತನವೋ ಅಥವಾ ಉತ್ಥಾನವೋ ದೇವ?
ಕರ್ಣ, Arjuna, ಏಕೆ ಏಕೆ ವಿಚಲಿತನಾದೆ?
ಏನೆಂದು ಹೇಳಲಿ ಪರಮಾತ್ಮ?
ಏನಾಯಿತು?
ಸಮರದಿ ಸೆಣೆ ಸಾಡೇನಾ Krishna, ಸಮರದಿ ಸೆಣೆ ಸಾಡೇನಾ Krishna, ಸಮರದಿ ಸೆಣೆ ಸಾಡೇನಾ, ಗುರು ಬಾಂಧವರ ಶಿರಛೇದಿಸೇನೋ. ಪರಮಾತ್ಮ
Arjuna,
ಗುರು ಬಾಂಧವರ ಶಿರಛೇದಿಸೇನೋ, ಗುರು ಬಾಂಧವರ ಶಿರಛೇದಿಸೇನೋ, ಗುರು ಬಾಂಧವರ ಶಿರಛೇದಿಸೇನೋ, ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ. ಅಲ್ಪ ಭೋಗವ ಬಯಸಿ ಪಾತಕಿ ನಾನಾದೆ, ಸಮರದಿ ಸೆಣೆ ಸಾಡೇನಾ Krishna, ಸಮರದಿ ಸೆಣೆ ಸಾಡೇನಾ Krishna, ಸಮರದಿ ಸೆಣೆ ಸಾಡೇನಾ. ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು, ಜಾರುತ್ತಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು, ಬಂದಿದೆ ಗಾಂಡೀವ, ಸೋಲುತ್ತಿದೆ ಕೈ ಕಾಲು.
ಮತಿಹೀನ ನಾನಾದೆ ಪಥವ ತೋರಿಸು ದೇವ. ಮತಿಹೀನ ನಾನಾದೆ ಪಥವ ತೋರಿಸು ದೇವ. ಸಮರದಿ ಸೆಣೆ ಸಾಡೇನ Krishna, ಸಮರದಿ ಸೆಣೆ ಸಾಡೇನ Krishna, ಸಮರದಿ ಸೆಣೆ ಸಾಡೇನ, ಸಮರದಿ ಸೆಣೆ ಸಾಡೇನ, ಸಮರದಿ ಸೆಣೆ ಸಾಡೇನ. ಪರಮಾತ್ಮ, ಅಂಗ ಪ್ರತ್ಯಂಗಗಳಲ್ಲಿ ದಾರುಣ ಜ್ವಾಲೆ, ಬೇಸಿಗೆಯ ಬಿಸಿಲಿನಲ್ಲಿ ಬೆಂದ ತಾವರೆಯಂತೆ ಮುಖವು ಬಾಡುತ್ತಿರುವುದು, ಕೈ ಕಾಲುಗಳಲ್ಲಿ ನಿಲ್ಲಲು ತ್ರಾಣವಿಲ್ಲ, ಕೈ ಗಾಂಡೀವವು ಕೈಯಿಂದ ಜಾರುತ್ತಿರುವುದು. ಪರಮಾತ್ಮ, ನಾನು ನೋಡುತ್ತಿರುವುದೇನು? ಇವರೆಲ್ಲರೂ ನನ್ನ ಬಂಧು ಬಾಂಧವರು, ಗುರು ಹಿರಿಯರು. ಈ ಗುರು ಹಿಂಸೆಗೆ ಕೈ ಹಾಕಲಾರೆ Krishna. ಈ ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾವೃತ್ತಿಯೇ ಶ್ರೇಷ್ಠವಾದದ್ದು. ರಥವನ್ನು ಹಿಂದಿರುಗಿಸಿ ಮಿತ್ರ, ನನಗೆ ಈ ಯುದ್ಧವೇ ಬೇಡ.
Arjuna, ಏಕೆ ಇಂತಹ ವಿಷವಾಮಾಸದಲ್ಲಿ ನಿನ್ನಲ್ಲಿ ಇಂತಹ ಕಲ್ಮಶ ಭಾವವು ಏಕೆ ಹುಟ್ಟಿತು? ಕ್ಷತ್ರಿಯ ವೀರನಾಗಿ ಅನರ್ಯನಂತೆ ವರ್ತಿಸುವೆಯಾ? ಯುದ್ಧಕ್ಕೆ ಸಿದ್ಧನಾಗು.
ಪರಮಾತ್ಮ, ಒಂದು ಸಾರಿ ಕುರು ಸೈನ್ಯದ ಕಡೆ ದೃಷ್ಟಿಸಿ ನೋಡು. ಭೀಷ್ಮನು ನನ್ನ ಪಿತಾಮಹನು, ದ್ರೋಣರು ನನಗೆ ಅಕ್ಷ ಶಿಕ್ಷಣವನ್ನು ಕೊಟ್ಟ ಗುರುವು. ಇವರುಗಳ ಮೇಲೆ ಬಾಣವನ್ನು ತೊಡುವುದೇ? ಈ ಗುರುವದೆಯಿಂದ ಲಭಿಸುವ ಸಂಪತ್ತಿಗಿಂತ ಭಿಕ್ಷಾ ವೃತ್ತಿಯೇ ಶ್ರೇಷ್ಠವಾದದ್ದು. ಸ್ವಜನ ವಧೆಯು ನನಗೆ ಸಮ್ಮತವಿಲ್ಲ. ರಥವನ್ನು ಹಿಂದಿರುಗಿಸು ದೈವ.
Arjuna, ಯಾರನ್ನು ಯಾರನ್ನು ವಧಿಸುವುದು ಪಾರ್ಥ? ಅಳಿವಿಲ್ಲದ ಆತ್ಮವನ್ನು ವಧಿಸುವುದು ಅಸಂಭವ. ಆತ್ಮವು ಜೀರ್ಣವಾದ ದೇಹವನ್ನು ಬಿಟ್ಟು ಬೇರೊಂದು ದೇಹವನ್ನು ಆಶ್ರಯಿಸುವುದು. ಮನುಷ್ಯನು ಹರಿದು ಹೋದ ಬಟ್ಟೆಯನ್ನು ಬಿಸಿಟ್ಟು ಹೊಸ ಬಟ್ಟೆಯನ್ನು ತೊಡುವಂತೆ ಮಾನವನ ದೇಹವು ಆತ್ಮವನ್ನು ಬೇರೊಂದು ದೇಹವನ್ನು ಆಶ್ರಯಿಸುವುದು. ಈ ಕುರುಕ್ಷೇತ್ರದಲ್ಲಿ ಸಮ್ಮಿಳಿತವಾಗಿರುವ ನಾನು, ನೀನು ಅನೇಕ ಸಾರಿ ಜನ್ಮಿಸಿರುವವು, ಮುಂದೆಯೂ ಜನ್ಮಿಸುವವು.
ಯುದ್ಧ
ನೀನು ಕ್ಷತ್ರಿಯನಾಗಿ ಕ್ಷತ್ರಿಯ ವೀರ ಇದನ್ನು ಪಾಲಿಸು. ಯುದ್ಧವು ಕ್ಷತ್ರಿಯನ ಧರ್ಮ, ನೀನು ನಿನ್ನ ಧರ್ಮವನ್ನು ಪಾಲಿಸು.
ಪರಮಾತ್ಮ, ಯುದ್ಧದ ಹೆಸರೆತ್ತಿದರೆ ನನ್ನ ಹೃದಯವು ಕಂಪಿಸುತ್ತಿರುವುದು. ಯುದ್ಧದ ಹೊರತಾಗಿ ಕ್ಷತ್ರಿಯ ಯೋಧರಿಗೆ ಮತ್ಯಾವ ಧರ್ಮವೂ ಇಲ್ಲವೇ?
Arjuna, ನೀನು ಈ ಯುದ್ಧದಿಂದ ನಿವೃತ್ತನಾದರೆ ಸ್ವಧರ್ಮವನ್ನು ಪಾಲಿಸಿದ ಪಾಪಕ್ಕೆ ಗುರಿಯಾಗುವೆ. ನೀನು ಕರ್ಮಭ್ರಷ್ಟನಾಗಬೇಡ, ಯುದ್ಧಕ್ಕೆ ಸಿದ್ಧನಾಗು.
ಪರಮಾತ್ಮ, ಒಂದು ಸಾರಿ ಈ ಯುದ್ಧದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು ತಿಳಿಸುವೆಯಾ? ಧರ್ಮ ನಾಶವೋ ಧರ್ಮ ರಕ್ಷಣೆಯೋ ನನಗೊಂದು ತಿಳಿಯದು. ಉಭಯ ಭ್ರಷ್ಟನಾಗದಂತೆ ನನಗೊಂದು ಮಾರ್ಗವನ್ನು ತೋರಿಸು.
Arjuna, ಕರ್ಮವು ಮಾನವನ ರಾಜಮಾರ್ಗ. ಅಸ್ತ್ರಗಳನ್ನು ಧರಿಸು, ಕರ್ಮಯೋಗಿ ಎನಿಸು. ಇಹದಲ್ಲಿ ಕೀರ್ತಿಯನ್ನು, ಪರದಲ್ಲಿ ಸ್ವರ್ಗವನ್ನು ಪಡೆಯುವೆ.
ಪರಮಾತ್ಮ, ಈ ಪ್ರಸ್ತುತ ಪ್ರಜ್ಞೆಯಿಂದ ನನ್ನನ್ನು ಎಚ್ಚರಿಸುತ್ತಿರುವ ನೀನು ಯಾರು? ಹೇ ಕರ್ಮಯೋಗಿ, ಇಹಲೋಕದಲ್ಲಿ ನಿನ್ನ ನಿರ್ದಿಷ್ಟ ಕರ್ಮವೇನು?
Arjuna, ನಾವಿಬ್ಬರು ಅನೇಕ ಸಾರಿ ಇಹಲೋಕದಲ್ಲಿ ಜನ್ಮಿಸಿರುವವು, ಮುಂದೆಯೂ ಜನ್ಮಿಸುವವು. ಸಜ್ಜನರ ಪಾಲನೆ, ದುಷ್ಟರ ನಾಶ, ಧರ್ಮ ಸಂಸ್ಥಾಪನೆ ಇವು ನನ್ನ ಅವತಾರದ ಮುಖ್ಯ ಉದ್ದೇಶಗಳು ಪಾರ್ಥ. ನಾನು ಮಾಯಾರೂಪಿ ಎನಿಸಿ ಸರ್ವ ಪ್ರಪಂಚವನ್ನು ಧಾರಣ ಮಾಡಿ ಜಲರೂಪಿಯಾಗಿ ಪ್ರಾಣಿಗಳಿಗೆ ಜೀವವನ್ನು ಕೊಡುವೆನು. ಅಗ್ನಿಮಯನಾಗಿ ಅವುಗಳ ಶಕ್ತಿಯನ್ನು ವರ್ಧಿಸುವೆನು. ದೇವತೆಗಳಲ್ಲಿ ಇಂದ್ರನು, ವೇದಗಳಲ್ಲಿ ಸಾಮುವು, ಋಷಿಗಳಲ್ಲಿ ಪರ್ವತಗಳಲ್ಲಿ ಮೇರುವು, ರುದ್ರನಲ್ಲಿ ಶಂಕರನು, ಋಷಿಗಳಲ್ಲಿ ಭೃಗುವೂ ಆಗಿರುವೆನು. ಅದರಲ್ಲಿ ಒಂದು ಅಂಶದಿಂದ ಸೃಷ್ಟಿ, ಸ್ಥಿತಿ, ಪ್ರಳಯಗಳೇ ನಡೆಯುವುದು. ನನ್ನ ವಿಭೂತಿ ಅಗಣ್ಯ, ಅನಂತ, ಅಬೋಧ. ನನ್ನ ತಥಾಸ್ತು ಪಾರ್ಥ, ನನ್ನ ಸಂಹಾರ ಮೂರ್ತಿಯ ದರ್ಶನವನ್ನು ಮಾಡು, ನಿನ್ನ ಆತ್ಮವು ಶಾಂತವಾಗುವುದು.
ಹಾಗೇ ಆಗಲಿ ಪರಮಾತ್ಮ.
ಇದೋ ನೋಡು, ನನ್ನ ವಿಶ್ವರೂಪವನ್ನು ನೋಡು ಸಾ. ಅಲ್ಲ, ಏ ಗದ ಕೊಡ್ರಯ್ಯ, ಗದ ಕೊಡ್, ಗದ ಹಿಂಗ್ ಹಿಡ್ಕೊಬಿಡಯ್ಯ.
ಯದಾ
ಯದಾಯ ಧರ್ಮಸ್ಯ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ಸದಾ ಸುಜಾಮ್ಯಹಂ. ಪವಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ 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 ಯುಗೇ.
ಆ ಪ್ರಭು ವಾಸುದೇವ, ಕೈ ಕಾಲುಗಳೇ ಕಂಪಿಸುತ್ತಿರುವವು, ವಾಕ್ಸ್ಫೂರ್ತಿ ಇಲ್ಲ. ನಿನ್ನ ಸುಮಧುರವಾದ ಮಂದಹಾಸವನ್ನು ತೋರಿಸು ದೇವ.
ಸೌಮ್ಯಮೂರ್ತಿಯ ದರ್ಶನವನ್ನು ಮಾಡು, ನಿನ್ನ ಆತ್ಮವು ಶಾಂತವಾಗುವುದು.
ಧನ್ಯೋಸ್ಮಿ ಪರಮಾತ್ಮ.